ಹಾಯ್ ನಮಸ್ಕಾರ ರೀ ಎಲ್ಲರಿಗೂ ಸ್ನೇಹಿತರೆ, ಎಲ್ಲರೂ ಆರಾಮದಿರ ಅಂತ ಅನ್ಕೋತೀನಿ. ನಾವು ಕೂಡ ಆರಾಮದೀವಿ ನೋಡ್ರಿ. ಕಮೆಂಟ್ಸ್ ನಿನ್ನೆ ವಿಡಿಯೋಗ ಮೊನ್ನೆ ವಿಡಿಯೋಗ ಆಫ್ ಆಗಿತ್ತು ರೀ. ನಾನು ಎಷ್ಟು ಸರಿ ಅದನ್ನು ಆನ್ ಮಾಡಿದ್ದೀನಿ ಅಂದ್ರೂ ಅದು ಯಾಕೋ ಆ ವಿಡಿಯೋದೊಳಗೆ ಮಕ್ಕಳದ್ದು ಸ್ವಲ್ಪ ಜಾಸ್ತಿ ತೋರಿಸಿರೋದ್ರಿಂದ ಆಗಿತ್ತೋ ಏನೋ, ಬಟ್ ಒಟ್ಟು ಕಮೆಂಟ್ ನಾನು ಎಷ್ಟು ಸರಿ ಆನ್ ಮಾಡಿದ್ರು ಅದು ಒಳ್ಳೆ ಆಫನೇ ಆಗಿಬಿಟ್ಟೈತ್ರಿ. ಸೊ ಹಾಗಾಗಿ ನಿಮಗೂ ಕೂಡ ಅದ್ರ ಬಗ್ಗೆ ಡೌಟ್ ಇರ್ಬೋದು ಅಂತೇಳಿ ಸೊ ವಿಡಿಯೋ ಸ್ಟಾರ್ಟಿಂಗೇ ಕ್ಲಿಯರ್ ಮಾಡಿದ್ದೆ ನೋಡಿರಿ. ಸಾಕಷ್ಟು ಸಪೋರ್ಟ್ ಕೊಡಾಕತ್ತೀರಿ, ಇದೇ ಥರ ನಿಮ್ಮ ಪ್ರೀತಿ ಪ್ರೋತ್ಸಾಹ ನಮ್ಮ ಮ್ಯಾಗ ಯಾವತ್ತೂ ಇರಲಿ. ಸೊ ಈ ವಿಷಯ ಹೇಳ್ಬೇಕಂತೇಳಿ ಈ ವಿಡಿಯೋನ ಮತ್ತೊಂದೊಂದು ಸರಿ ನಾನು ಆ್ಯಡ್ ಮಾಡಿ ಹಾಕಾಕತ್ತೀನಿ ನೋಡಿರಿ. ಎಲ್ಲರೂ ಸಪೋರ್ಟ್ ಮಾಡಿರಿ. ನನಗೂ ಕಮೆಂಟ್ಸಿಗೆ ರಿಪ್ಲೈ ಕೊಡೋಕ್ಕಾಗಿಲ್ಲ, ಬ್ಯುಸಿ ಅದೀನಿ. ನಿಮ್ಗೆ ಗೊತ್ತಾಗ್ತದೆ family ಮೆಂಬರ್ಸ್ ಎಲ್ಲರೂ ಬಂದ್ಮ್ಯಾಗ ಹೆಂಗಿರುತ್ತೆ ಮನೆಯೊಳಗೆ ಅಂತೇಳಿ. ವಿಡಿಯೋ ಮಾಡೋದೇ ಸದ್ಯಕ್ಕೆ ಒಂದು ದೊಡ್ಡ ಇದಾದಂಗೆ ಆಗ್ಬಿಟ್ಟೈತೆ. ಎಲ್ಲರ ಜೊತೆ ಟೈಮ್ ಕೊಟ್ಕೊಂಡು ಕೆಲಸಗಳು ಮತ್ತು ಹಂಗೆ ನಗೋದು, ಟೈಮ್ ಪಾಸ್ ಮಾಡೋದು ಹಿಂಗೆಲ್ಲ ಇದ್ದೇ ಇರ್ತಾವೆ. ಸೊ ಹಾಗಾಗಿ ಸ್ವಲ್ಪ ವಿಡಿಯೋಗಳು ನಿಮ್ಗೆ ಹೆಂಗೆ ಅನ್ಸಕತ್ತಾವ ನಿಮ್ಮ ಅಭಿಪ್ರಾಯನ ಮಾಡಿದ ಕಮೆಂಟ್ ಮಾಡಿ ತಿಳಿಸ್ರಿ. ಆದಷ್ಟು ನಾನು ಕಮೆಂಟ್ ಬಾಕ್ಸ್ ಆನ್ ಮಾಡ್ತೀನಿ, ಬಟ್ ಒಂದೊಂದು ಸರಿ ಮ್ಯಾಗಿಲಿಂದನೇ ಆಫ್ ಮಾಡಿಬಿಟ್ಟಿರ್ತಾರೆ ನೋಡಿರಿ. ಸೊ ಹಾಗಾಗಿ ಪರವಾಗಿಲ್ಲ, ಲೈಕ್ ಆದರೂ ಕೊಡ್ರಿ ಫ್ರೆಂಡ್ಸ್. ಕಮೆಂಟ್ ಬಾಕ್ಸ್ ಆನ್ ಆಗಿತ್ತಂದ್ರೆ ಪ್ಲೀಸ್ ಕಮೆಂಟ್ ಮಾಡಿ ಅಭಿಪ್ರಾಯ ತಿಳಿಸ್ರಿ. ವಿಡಿಯೋ ನೋಡಿರಿ.
ಬರ್ರಿ ಬರ್ರಿ ಬರ್ರಿ. ಏ ಅಲ್ಲಿ ಏನೈತಿ ಕಾಲಾಗ? ಏ ಬಂದ್ ಮಾಡ್ತೀನಿ ಇದು ಚೋಟಿ.
ಇವತ್ತಿಗೆ ಸೈಕಲ್ ಸೈಕಲ್.
ನಮ್ದು ಇವತ್ತು ಅರೇಂಜ್ಮೆಂಟ್ ಎಲ್ಲ ಹೊರಗನ ನೋಡ್ರಿ. ಏ ಏ ಸುಡ್ತೈತಿ, ಅಲ್ಲಿ ಕುಂದ್ರಿ, ಎಲ್ಲಾರು ಸಾಲ್ಕ ಕುಂದ್ರಿ. ಏ ಯವ್ವ ಮೊಬೈಲ್ ಒಕ್ಕಟ್ಟಿ ನೀನು ಚೋಟಿ ತಳ ಕುಂದ್ರು.
ಸಾಲ
ಸೊ ಅಷ್ಟು ತಂದು ಇಲ್ಲೇ ಇಡಕತ್ತೀವ್ರಿ. ಆರಾಮ್ಸೆ ಇಲ್ಲಿ ಸ್ವಲ್ಪ ನೆಲ ಬಂದೈತಿ, ಒಳಗನ್ಕಿನ ಇಲ್ಲೇ ಆರಾಮ್ ಅಂತ ಅನಸ್ತೈತೆ ಅಂತೇಳಿ ಅವ್ರಿಗೆ ಹವಾಸಿದೆ ಅಂತ ಅನಸ್ತದ. ನೇಚರ್ದೊಳಗೆ ಆರಾಮ್ಸೆ ಮಾತಾಡ್ಕೋತ ಟೈಮ್ ಪಾಸ್ ಮಾಡ್ಕೋತ ಊಟ ಮಾಡೋದು ನೋಡ್ರಿ. ಇವತ್ತ ನಾನು ಪಾವ್ ಬಜ್ಜಿ ತೊಗೊಂಬರ್ತೀನಿ ರೀ ಒಳಗ.
ಭವಾನ್
ಹೆಚ್ಚಾಗಿ ಪಾವ್ ಬೇ ಆಡ ಕೇಳಿಸ್ಬಿಡ್ರಿ ಇದ್ರೊಳಗ.
ಮಮ್ಮಿ ರಾತ್ರಿ ಬಿ ಹೇಳ್ತಾನ.
ಪಾವ್ ಬಜ್ಜಿ ತೋರ್ಸ್
ಓ
ಪಾವ್ ಬಜ್ಜಿ
ಈಗಿಂದ.
ಮತ್ತೆ ಒಗ್ಗಟ್ಟೆ ಅವ
ನೋಡಿ ಫ್ರೆಂಡ್,
ನೋಡಿ ಬ್ರೇನ್.
ನಮ್ಮ ಅಂಟಿ ಪಾವ್ ಬಜ್ಜಿ ಮಾಡ್ಯಾಳ. ಈಗ ಹ್ಮ್
ಹ್ಮ್ ಇದು ನನಗೂ ಕೊಡು ತುಡೆ.
ಬ್ಯಾಡ ಅಕ್ಕ, ಇವತ್ತು ತಗೊಂಡಾಗ್ತಾನ.
ಓಕೆ
ಬರೀ ಪ್ರೇರ್ ಈಗ ಅಮ್
ರೆಡಿ ಐತಿ ನೋಡ್ರಿ. ಆಯ್
ಅಮ್ मैं खाऊ अम
ಸರಿ ಸರಿ ಬಿಡು. ಸ್ನೇಹ ಪಾವ್ ಬಜ್ಜಿ ಹಾಕಕ್ ಪಾವ್ ಬಜ್ಜಿ ಇದು ತೊಗೊಂಬೋಗು, ಚಮಚ ತಾಟ್ಗಳು ತೊಗೊಂಬರ್ರಿ.
ಓ ನಾನು ಉಳ್ಳಾಕ್ ತಗೊಂಬಂದ್
मम्मी
ತಾಟ ನೀರ ನೀವು ತಗೊಂಬರ್ರಿ. ಇದೆಲ್ಲ ತಂದಿಟ್ಟಿ ನಾ.
पाटी धोका लागला.
ನನ್ ಮುಗೀತಿ ಪಾಳೆ, ಈಗ ನಿಮ್ದು.
तीन तर आणून पाटी
ಓಯ್
ಹಾ ಚಾರ್ ठेवले.
धोका लागला.
ಏನಾಗತ್ತ? ಫೋನ್ ತೊಗೊಂಬರಯ್ಯೋ ಇಲ್ಲಿ ಬ್ಯಾಟ್ರಿ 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 ಹೋಗುತ್ ತಗೊಂಬ ಇಲ್ಲಿ ಸುಡಕತ್ತೈತಿ ಇಲ್ಲಿ ಫೋನು.
ತಿಂದು ನೀ ತಾಟ್ ತಗೋ.
ಫೋನ್ ಸುಡಕತ್ತೈತ್ರಿ, ಬ್ಯಾಟ್ರಿ ಹೋಗುತ್ತದು. ಇಲ್ಲೇಡಮ್ಮ, ಮತ್ತು ಬ್ಯಾಟ್ರಿ ಹೋತಂದ್ರೆ ಏನ್ ಮಾಡ್ಬೇಕು ಹೌದಿಲ್ಲ? ನೀ ಇಲ್ಲಿ ಇಲ್ಲಿ ಕುಂದಿರ್ತೆ, ಇಲ್ಲಿ ಕುಂದಿರ್ತೆ,
ಮಮ್ಮಿ ಮೊಬೈಲ್ ಬ್ಯಾಟ್ರಿ ಬೇಕಾ ಮಮ್ಮಿ?
ನನ್ ಬಾಜು ಕುಂದಿರ್ತೆ, ಇಲ್ಲಿ ಕುಂದಿರ್ತೆ, ಅಲ್ಲೇ ಕುಂದಿರ್ತೆ.
ಓಯ್
ಅಲ್ಲಿ ಸುಡ್ತೈತಿ, ಅಲ್ಲಿ ಬಿಸಿಲೈತಿ, ಇಲ್ಲಿ ಈ ಕಡೆ ಬಾ, ಇಲ್ಲಿ ಬಾ ಯಪ್ಪ, ಇಲ್ಲಿ ಬಾ.
ನಾ ಬರ್ತೀನಿ.
ಇವ ಶಾಣೆ ನನ್ ಬಂಗಾರ ಗುಂಡ.
ತಾಟ್ ತಗೋ.
ಅಲ್ಲ ಅಮ್ಮನ್ ಕರ್ಕೊಂಡ್ ಹೋಗು, ಎಬ್ಸ್ಕೊಂಬೋಗ್ ಕೈ ಹಿಡ್ದು ಶರಮನ್ ಊಟ ಮಾಡಮ್ ಬಾ, ಕರ್ಕೊಂಡ್ ಹೋಗು.
ಇಬ್ರು ತಗೋ ಮಮ್ಮಿ. ಓಯ್ mummy mobile mummy
ಹೋಗ್ ಪಟ್ಟ ಊಟ ಮಾಡಮ್ ಬಾರ ಯವ್ವ, ಮತ್ ಹೊರಗ್ ಹೋಗಮ್ ನಾವ್ ಎಲ್ಲಾರು ಕೂಡಿ. ಆ
mummy mobile battery ಬೇಕಾ?
ಕಾಲ್ ಸುಡ್ತಾವ್ರಿ.
सांगितलं रे तुला येडा सांगितलं. थांबे गिंबे सगळं भरून आणा, ते पुरत नाही.
पुढं ठेवलाय बघ तांबे भरून तुझ्या.
अजून आणा, एवढं एवढं पुरत नाही. ಕೈ ಹಿಡ್ದು ಎಬ್ಬಿಸ್ಕೊಂಬ. ಯಾಕ
ಅಕ್ಕಿಗೆ ಒಂದು ಸಿಕ್ಕರೆ ಸಾಕ್ರಿ.
ನಿನಗಿನ್ನ ವಜ್ಜೆ ಸರಿ ಎಬ್ಸ್ಕೊಂಬರ ಹೋಗ ಹಂಗೆ ಕ್ಯಾಮ್ರಾ ಆನ್ ಮಾಡ್ಕೊಂಡು ಶಾರಮ್ಮಗ. ಆವಾಜ್ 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 ಕಮ್ಮಿ ಮಾಡಿ ಮಮ್ಮಿ.
ಮಮ್ಮಿ
ಏನೇನು
ಈಗ ಅದೇನ್ರಿ ಚಿಕ್ಕಮ್ಮ ಒಂದ್ ಕೊಲೆ ಆಗಿದ್ಲಲ್ಲ.
ಬಾಯ್ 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 ಬಾಯ್.
ಮಮ್ಮಿ ಕೊತ್ತಂಬರಿ
ಅದೇನ ಏನು ಮಾಡಿದ್ದದು?
ಕೊತ್ತಂಬರಿ
ಪಾವ್ ಬಜ್ಜಿ.
ಚೋಟಿ ಕೈ ಸುಡ್ತೈತಿ.
ಚೋಟಿ ಚೋಟಿ ಏನ್ ಮಾಡ್ಲೇವ ಅಂತೀನಿ ನಾನು.
ಚೆಲ್ತೇಲೆ ಒಂದಿಟ್ಟು ಏನ್ರ ಕೊಡು ಆಕಿಗೆ ಹಾಕಿ ನೆಕ್ತಾಳ ನೆಕ್ತಾಳ.
ಚಮಚ ತಗೋ, ನಿಂಗೆ ಟೇಸ್ಟ್ ನೋಡ್ತಾ ಅದು ಬೊಗಣೆ ಹಾಕಿ.
ಅಲ್ಲ, ಪ್ಲೇಟ್ನಾಗ ಕೊಟ್ಬಿಡು ಈಗ.
ಎದ್ದಾಡ್ರಿ ಬೇ. ಇಲ್ಲ ಬದ ಬಂದಿಲ್ಲ ತಂಗಿ.
ಏ
ಆಕಿ ಹಿಂಡತಾಳಂತ ನಿಂಬಿ ಅಲ್ಲದ ಗಂಗಾ ಅದಾವಲ್ಲ
ಮೂರ್ ದಿನ ಆತ ಹೋದ್ರಿ ಅವ್ರು ಚಿಗವ್ರು ಮುಂಜಾನೆ ಹೋಗೋದೇನ್ ಸಂಜೆಕ್ ಹೋಗೋದ ಅಂತ ಅವ್ರು ಅದ ಗಡ್ಬಡ್ನಾಗ ಇದ್ರ ನಾವು ಮುಂಜಾನೆ
ಅಯ್ಯ ಕೊಡು.
ಮೂರ್ದ. ಹಾ ಆಕಿ ನೋಡ್ರಿ ಚೋಟ್ ಲಿಂಬಿ. ಅಯ್ಯ ಆಕಿ ಹಿಂಡ್ತಾ ಅಂತ ಸುಮ್ ಕುಂಡ್ರಿ ನಿಮ್ಮ.
ಏ ಏಕತ್ತವಲ್ಲ ಹಿಂಡೈತಿ.
ಆಕಿ ನೋಡಲ್ ಕಾರ್ಬಾರಿ ಅವ್ವ
ಹಿಂಗ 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 ಹಿಂಗ.
ಈಗ ತಾಟ್ ರೆಡಿ
ಚೋಟಿ ಅವ್ರಿಗೆ ಲಿಂಬಿಕಾಯಿ ಹಿಂಡಕತ್ತ
ನಾನೇ
ನೋಡ್.
ಕಾಕಾರು ಹುಡುಗರು
ಅದೇನೋ
ಮುಷ್ಟಿ
ಹೋಗ್ಯಾರ.
ಬರಾತಲೆ.
ಮುಷ್ಟಿ ಹತ್ತು ರೂಪಾಯಿಗೆ ಎರಡು,
ಇವತ್ತು ನಿಂಬೆ ಹಣ್ಣು ಕೇಳಿದ್ರೆ ಹೆಂಗಿದ್ದು ಅಂತ.
ಆಯ್ತು, ನಾಳೆಗೆ ಒಂದಿನ ಮಾಡ್ತಾನ.
ಹತ್ತು ರೂಪಾಯಿಗೆ ಎರಡು ಲಿಂಬೆ ಹಣ್ಣು ನೋಡ್ರಿ. ನಾವು ಮೊನ್ನೆ ಅವ್ವ ತೊಗೊಂಬಂದಿದ್ಲು, ಇಲ್ಲವ ತರ್ಲಿಲ್ಲ.
ಚಲೋ ಇದ್ದು.
ಹ್ಞೂ ಇದ್ದು ಆಟ್ರಾಗ.
ಇನ್ನೊಂದೆಲ್ಲ ಕಲಿಸ್ಬೇಕೀಗ.
ಈಗ ಸಾಕು, ಈಗ ಅದನ್ನ ಕಿವುಚಾಡ್ ಬಂದಿದ್ದು. ಈಗ ಕೈ ತಕೊಂಬ ಹೋಗಿ, ಇಲ್ಲಿ ಕುಳಿ ಹುಳಿ ಆಗತ್ತ.
ಬಿಸಿಲ ಕಂಡಾಪಟ್ಟಿ ಬಿಸಿಲ.
ಇನ್ನ ಐತಿ ಅದ್ರೊಳಗ.
ಅಯ್ಯೋ ಹಂಗೆ ವರ್ಷ ಬಿಡಕತ್ತಾಳ್ರಿ ಆಕಿ. ಲೇ ಕಳ್ಳಿ ಚೋಟಿ ಅವ್ರು ಕೂಡ ತಿನ್ನು ನೀನ.
ಹ್ಮ್
ಏ ತಿನ್ನಕೊಮ್ಮ ಇಲ್ಲಿ.
ನಿಂತಾವಳ ಚಿಗಾಕಿ ಇವತ್ತೆಲ್ಲ ಅಂಜನಾದ್ರಿ ಬೆಟ್ಟಕ್ಕೆ ಹೋಗ್ತೇವ್ ನಮ್ಮ ಮಮ್ಮಿ ನಾವು ಅಂದಿದ್ರು.
ಏ ಪಿಲ್ಲು ತಿನ್ನು
ಏನ್ ಹೋಗ್ಯಾರ ಏನ್ ಮಾಡ್ಯಾರ
ಪಿಲ್ಲು.
ಹ್ಮ್.
ಏ ಅದು ಮೊಬೈಲ್ ಬಿಡು ಸೈಡಿಗೆ.
ಏನಿಲ್ಲ ಆಕಿ ನಾನೇನ್ ಮುಟ್ಸುದಿಲ್ಲ, ಅಳುದಿಲ್ಲ, ಕರೀದಿಲ್ಲ.
ಚಲೋ ಆಗೈತೆ ಮಮ್ಮಿ.
ಹ್ಮ್ ಆರಾಮ್ ಅದ ಚಿಗಾಕಿ.
ಇಲ್ಲಿ ನೋಡ್ರಿ ನಮ್ಮ ಚೋಟಿ.
ಏನ್ ಅಳುದಿಲ್ಲ ಪಳುದಿಲ್ಲ. ನಾ ಆರಾಮದಿನ ಮಮ್ಮಿ, ನೀ ಆರಾಮದಿಲ್ಲ, ಊಟ ಮಾಡಿಲ್ಲ, ನಾ ಉಂಡೇವಿ, ಮಮ್ಮಿ ಹೊರಗ್ ಹೋಗ್ಯಾಳ.
ಚೋಟಿ ಅವ್ವ ಬ್ಯಾಗ್ ಇಟ್ಕೋದನ್ನ ಬಳ ಬ್ಯಾಗ್ ಇಟ್ಟ
ನಾವ್ ಅಲ್ಲಿ ನಿನ್ನೆ ಅಂಜನಾದ್ರಿ ಪೂಜೆಕ್
ಚಾಟಿ
ಮಾಡು.
ಹೋಗಿದ್ವಿ, ನಾಳೆಗೆ ಅಂಜನಾದ್ರಿ ಬೆಟ್ಟಕ್ ಹೋಕ್ಕೇವಿ. ತಡಾವತ್ ಮಾತಾಡ್ತಾ ಆಕಿ ಬಿಟ್ಟು ಬಿಟ್ಟು
ನೀವು ಹೋಗ ಕಡಿ.
ಯಾಕೋ ಹಂಗ್ಯಾಕ ನಿನಗ ಹಿಂಡಾಳಕಿ.
ಅದಾಳಲ್ಲ.
ತಿನ್ನು
ಹ್ಮ್ ಅದಾವ
ಪಿಲ್ಲು ತಿನ್ನು. ನೀ ಬರ್ತೀಯ ಇಲ್ಲಿ ಹೊರಗೆ ಸದ್ದಿ?
ಹ್ಮ್ ಅಲ್ಲೇ ಅದಾವ ಅದಕ್ಕೆ ಒಬ್ಬಾಕಿ ಅಕ್ಕ ಅತ್ತಿ ಅಲ್ಲೇ ಇಟ್ಟಾರ.
ನೀ ತಿಂತಿದೀವಿ ಅಲ್ಲಿಗ.
ನೀ ಗಸರ್ಗುಂಡಿ ಬರ್ತೇವಲ್ಲ ಕಾಕ? ಹೆಂಗಾಗೈತಿ? ಚಲೋಗೈತಿ?
ಪಾವ್ ಬಜ್ಜಿ ತಿನ್ನಂಬರ್ರಿ.
ಸೂಪರ್.
ಹ್ಞೂ
ಹಾ ಮಧ್ಯಾಹ್ನಕ್ಕ ಊಟ ಏನ್ ಬೇಡ, ಪಾವ್ ಬಜ್ಜಿನೇ ಮಾಡೋಣಂತಿ ಒಂದ್ ಚೀಲನ್ ಖರ್ಚಾಡಮ್. ಹಾ ಹಾ
ಬಿಡು ಅಪ್ಪು. ಬರ್ರಿ ಸದ್ಯಕ್ಕೆ ಸಾರಿ ನಾ ರಾತ್ರಿ ಸಾರು ಎತ್ತಿ ಕಾಸ್ಕೊಂಬಂದೀನಿ, ಅನ್ನ ಮಾಡೀನಿ, ರೊಟ್ಟಿ ಅದಾವ್ರಿ, ರೊಟ್ಟಿ ಬೇಕಂದ್ರೆ ರೊಟ್ಟಿನೂ ಇರಲಿ ಅಂತೇಳಿ ನೋಡ್ರಿ.
ಎಲ್ಲರಿಗೂ
ಈಗ ಬಾಜಿ ಬಾಜಿ ಅಂತೂ ಮಸ್ತ್ ಆಗೈತೆ ನೋಡ್ರಿ. ಅಯ್ಯ ಪಪ್ಪಗೆ ಎಸಿ ಆಯ್ತನ್ನು ಒಳಗಡೆ ತಗೋ ಸೃಷ್ಟಿ.
पप्पाच्या दुकानमध्ये तर थंड हवाशीर असतंय.
ಹಾಂ ಮಗ, ಪಪ್ಪನ್ ಕೇಳಿ ಈಗ ನೀ ಯಾವ್ದು ಎ ಸಿ
पप्पाच्या दुकानमध्ये तर एसी असतात.
ನೀ ಪೆಪ್ಪಾ ಪಿಗ್ ನೋಡಿ.
ಅಮ್ಮ ಪಪ್ಪಗೂ ಹಚ್ಚತ್ತೇಳು. ಪಪ್ಪ ನೀ ಎ ಸಿದೊಳಗೆ ಇರ್ತಿದಿ, ನಮಗೆ ಯಾಕಿಂತ ಜಾದಾಗ ಇಟ್ಟಿದ್ದೆಪ್ಪ, ನಮ್ಗೆ ಹಚ್ಚಂತ ಹೇಳು. ಅವ ನೋಡಲ್ಲಿ ಪಪ್ಪ ಆದ್ರ ಎ ಸಿದೊಳಗೆ ಇರ್ತಾನ ತಣ್ಣಗ, ನಮಗ್ ನೋಡಿ ಜಳ ಆಕತೈತಂತ.
ಏನು?
ಹಂದಿ
ಅನ್ನ
ಹ್ಞೂ ನಿನಗೇನಂದವ?
ರೊಟ್ಟಿನ
ಅದ ಅಂದ. ಇವರು ಅಂಟಿಯರ್ ಫೋನ್ ಹಚ್ಚಿದ್ರಿ, ಇನ್ಯಾಗ ಮಾತಾಡ್ಕೋತ ಕೂತಿದ್ಲು ರತ್ನ. ಈಕಿ ಎಲ್ಲಾರ್ಗಿ ಬರೀ ಅದೊಂದು ಲಿಂಬಿಕಾಯಿ ತಗೊಂಡು ಕಿವುಚಾಡಿ, ಅಲ್ಲ ಕಿವುಚಾಡಿ ನೋಡಲ್ಲ ಈಗ.
ಡಬ್ಬ ಕಟ್ಟಿ ಬಿಡ್ತಾನೆ.
ಅಲ್ಲ ಅಮ್ಮಗಿಂಡ್ ಬೋಗ್ ಇಲ್ಲ ದೊಡ್ಡ ಪಪ್ಪಗೆ ಹಿಂಡಕತ್ ನಿಂದ್ರು ಬಿಡ್ಬಾರ್ದ ನೀ ಇವತ್ತ.
ಒಂದ್ ಬೆಡ್ರೂಮ್ ಐತಿಲ್ಲ ಅವ್ರಿಗೆ.
ಹಾಕು ಬಾ ರತ್ನ.
ಈ ಕಡೆ ನೋಡ್ರಿ ಹುಡುಗ್ರೆ ನೀ
ಆಕಿ ವಿಡಿಯೋ ಮಾಡತ್ತಾವಡ್ರಿ ತಂಗಿ. ಸದ್ಯಕ್ಕೆ ಎಲ್ಲರಿಗೆ ಹಚ್ಚ ಹಚ್ಚ ಕೊಡ್ತೀನಿ ರೀ ನಾನು.
ನಿನ್ನ ಮಕ್ಕಳು ಭೋಜನಾಗ ಏನ್ ಮಾಡಿ
ಹಾ
ಈಗ ಅವ್ರು ತಿನ್ನೋದದ, ನಾ ತಿನ್ನೋದ ಅದೇ.
ಇಲ್ಲ ಆದ್ರ ಗ್ರೂಪ್ನ್ಯಾಗ ಬರ್ತಿದ್ದಿಲ್ಲ.
ಅಲ್ಲಿ ತೋರ್ಸು.
ಬರ್ತೀನಿ ಲಾಸ್ಟ್ನ.
ಕರೆಕ್ಟ್ ಏನು ತೋರ್ಸಿದ್ರ
ಯಾರಿಗೆ ಏನಾಯ್ತು?
ಅಲ್ಲಿ ತೋರ್ಸಂತ.
ಹೌದಾ? ಹುಡುಗರು ಎಟ್ಟು ಬೇರೆ ಕದಾವ್ರಿ, ಏನ್ ಕೇಳ್ಬ ರೀ? ಹೆಂಗಾಗೈತ್ರಿ?
ಚಲೋ.
ಏ ಪಿಲ್ಲು ಜರ ಆವಾಜ್ ಕಮ್ಮಿ ಮಾಡು, ಮಾಡಪ್ಪಾಜಿ.
मला आता बघायचं आहे.
ನೋಡು ಮರ ನಾವು ಹಾಕ್ತೀವಿ.
ಏನ್ ಪಿಲ್ಲು ಸೌಂಡ್ ಕಮ್ಮಿ ಕರ್ತಕೋ ಮೊಬೈಲ್ ಗಿವು. ನಮಗ್ ಕಾಪಿ ರೇಟ್ ಬರ್ತಾನ ನಾ ಬಿಡ್ಕೋತೀನಿ, ಬೇರೆ ಮ್ಯೂಸಿಕ್ ಗಿಸಿಕ್ ಆ್ಯಡ್ ಆತಾವಲ್ಲ ಅದಕ್ಕಂತೇಳಿ. ತಗೋ ಸೊಕಸ್ತು. ಹುಳಿ ಆಗೈತೇನ್ರಿ ಜರ?
ಪೆಪ್ಪಾ ಪಿಗ್ ಹಚ್ಚ.
ಕನ್ನಡ
ಚಲೋ.
ಬಿರಿಯಾನಿ.
ಟಿಕ್ ಟಾಕ್.
ಆ
ಮಸ್ತ್ ಐತೆ. ಹ್ಮ್
ನಿಮ್ಗ
ಬಿರಿಯಾನಿ.
ನಮ್ಮ ಒಬ್ಬಾಕಿ ಈ ಕಡೆ ಕುಂತಾಳ್ರಿ.
ಅಮೂಲ್ ಬಟ್ರ್ ಹಾಕ್ದೇನು?
ಹಾಕಿದಲ್ಲ,
ಕುಕು ಟಿವಿ ಹಚ್ಚ.
ಸೂಪರ್ ಐತ್ ನೋಡ್ರಿ.
ಥೋಡೆನೆ ಹಾಕಿನ್ರಿ.
ಇದಕ್ಕ
ಸಿಂಧು
ಒಂದೆರಡು ಪಾವಿ ಗರಂ ಮಾಡಕ್ ಬರ್ತಂತ
ಪಾವು ಬಜ್ಜಿ ಅಂತಾರ ನೋಡ್ರಿ.
ಹಾಕ ಎರಡು ಪಾವು ಗರಂ ಮಾಡ್ತೀನಿ.
ವಡಾ ಪಾವ್ ಅಂದ್ರೆ ಬೇರೆ, ಪಾವು ಬಜ್ಜಿ ಅಂದ್ರೆ ಬೇರೆ.
ಕುಕು ಟಿವಿ ಹಚ್ಚ.
ಈಗ ಹಿಂಗ ಮೌ ಮೌ ಇರ್ತಾವ್ರೆ.
ಥೋಡೆ ಅಕ್ಕಿ ನಾರ ಟಮಾಟಿ ಭಾಳ ಬಾರಿ ಇದ್ದವು ರೀ.
ಸಿಂಧು ಕುಕು ಟಿವಿ ಹಚ್ಚ.
ಈ ಬಾಜಿ, ನಿಂಬೆ ಹಣ್ಣು ಇದೆಲ್ಲ ನೋಡ್ರಿ.
ಬೀಸ್ ರೂಪಾಯಿ ಕಿಲೋ, ಪನ್ನಾಸ್ ಕಿಲೋ ಕೊಟ್ಟು ಅಡಿಸ್ ಕಿಲೋ ತಂದಿರಿ.
ಹೋಗಿ ಬಾರ ಕುಕು ಟಿವಿ ಹಚ್ಚ.
ಹಾಯ್.
ಏನೇನಿಲ್ಲ, ಕಲರ್ ಬೀದು ಮತ್ತ ಜವಾರಿ ಬೀದು ಅರ್ಧ ಗಟ್ಟಿ ಅಂತಂದಿನಿ ಅರ್ಧ ಏನ್
ಅಲ್ಲ ಅರ್ಧ ಅಂಗಡಿನೇ ಇಲ್ಲೇ ಐತಲ್ಲ ಪಾವು.
ಕುಕು ಟಿವಿ ಕನ್ನಡ.
ನಾವ್ ನಾವ್ ಅಷ್ಟೇ ಇದ್ರೆ ನಾವ್ ಮೂರ್ ಡಜನ್ ಪಾವ್.
ತಿಂತೀವಿ ನಾವು ನಾವು ಗಂಡ ಹೆಂಡತಿ ಮಕ್ಳು.
ಏ
ಹ್ಮ್
ಸುಮ್ಮ ಹಚ್ಚಿದ್ ನೋಡ್ಬೇಕು.
ಇವತ್ ತಿಂದು ಮರ್ದಿನ ಒಂದ್ ಟೈಮ್ ತಿಂತೀವಿ.
ಅಯ್ಯಯ್ಯೋ, ತಡಿ, ಹತ್ತಿ ಹತ್ತಿ.
ನಮಗ್ ಮತ್ ಮ್ಯಾಗಿಂದ ಅನ್ನ ಒಂದ್ ಡಜನ್
ಅವು ಏಸ್ ಇರ್ತಾವ ಅದ್ರಾಗ?
ತಾಯಿ
ಹ್ಞೂ,
ಬ್ಯಾಡ.
ಒಂದು ಡಜನ್ಗೆ ಎಷ್ಟದ?
ಏ ಇಲ್ಲ, ಯಾವ್ದಂತ ಹಚ್ಚು.
ಆಯ್ತ್ರಿ, ಮೂವತ್ತು ರೂಪಾಯಿ.
ಮೂವತ್ತು.
ಚೋಟು ಯಾಕಲೆ?
ಕರೆ ನಮ್ ಕಡೆ ಇಂತ ಸಿಗಲ್ರಿ ಬ್ರೆಡ್, ಹೌದಿಲ್ಲ?
ಸರಿ ಸರಿ. ಚೋಟಿ ಮಂಗ್ಯ ಹಚ್ತಾಳ
ಇಷ್ಟ್ ಮ್ಯಾಲ ತೀರಲ್ಲ.
ಈಗ ಬಂದವ
ಮಂಗ್ಯ.
ವಡಾಪಾವ್ ಮಾಡ್ತಾರಲ್ಲ.
ಈಟ್ ದಮ್ ಇರಲ್ಲ ಅವು,
ಕನ್ನಡ ಕುಕು ಟಿವಿ.
ಅದಾವು.
ಹೌದಾ?
ಹ್ಞೂ.
ನಾವ್ ಇದ್ದಾಗ ಇದ್ದಿದ್ದಿಲ್ರಿ, ನಾವ್ ಸಣ್ಣವ್ರಿದ್ದಲ್ಲಿ ಅದೇ ಅಂತ ಬರ್ತಿದ್ವು, ಹೌದಿಲ್ಲವ? ನಮ್ಮ ಅಂಗಡಿ ಮಾರತ್ನ್ಯಾಗ ಅವುಗನ ಚಂದ ಇರ್ತಿದ್ರಿ. ಆರ ಇತ್ತೀಚಾಗ ನಮ್ಗ್ ಕಾಣಿಸಿಲ್ಲ, ಈಗಂತೂ ಬರಾಕತ್ತಾವ ಅಂತ.
ಬರೇ
ಚಲೋ ಆಯ್ತು ಬಂದ್ರ, ಯಾವಾಗಾರ ಹೋದ್ರ ಅಲ್ಲಿನೂ ಪಾವ್ ಬಜ್ಜಿ ಮಾಡಿ ತಿನ್ನಾಕ್ ಬರ್ತೈತ್ರಿ.
ಇಳಿ ಇಳಿ.
ಇಡು
ಚೋಟು ಏನ್ ಹೇಳಲ್ಲ ಆಕಿಗೆ ಸಿಂಗಿ. ಅಮ್ಮು ಅಮ್ಮು ಅಲ್ಲಿ ನಿಂಗ ಚಾಮು.
ಜೇನಿನ ಗೂಡು ನಾವೆಲ್ಲ ಅಂತ ಶಾರ್ಟ್ ವಿಡಿಯೋ ಮಾಡ್ತೀವ್ರಿ ಇದಕ್ಕ.
ಹ್ಮ್ ಗೊತ್ತಾಗಿದೆ ನಾನು.
ನೋಡ್ರಿ ಹಂಗೆ ಮಾತಾಡ್ಕೊತ ಎಲ್ಲಿ ಹಾಕಕತ್ತೀನಿ.
ಹ್ಮ್ ಎಲ್ಲಾರ್ಗೆ ಕಾಣಕ್ಕಿಲ್ಲ ಅಮ್ಮು ಇಲ್ಲಿ.
ಇವ್ರು ಊಟಕ್ಕೆ ಉಣ್ಣೋದು ಬಡ್ದಾಡ ಬಿಟ್ಟು ಮೊಬೈಲ್ ನೋಡಕ್ ಬಡ್ದಾಡ್ತಾರ ನೋಡು.
ಪಡ ಪಡ ಊಟ ಮಾಡ್ರಿ, ಆಮೇಲೆ ಮೊಬೈಲ್ ತಗೊಂಡ್ ಒಂದ್ ಅರ್ಧ ತಾಸ್ ಕುಂದ್ರಿ. ಪಿಲ್ಲು ಆ ಪಿಲ್ಲು ಮೊಬೈಲ್ ಅನ್ನೇ ಮುಂದ್ ಇಟ್ಕೊಂಡನ, ತಾಟನೆ ಬಾಜು ಇಟ್ಕೊಂಡ.
ಏ ಸೀದಾ ಇಡ್ಲೆ, ಸೀದಾ ಇಡು ಚೋಟು. ನೀರ್ ಹಾಕಿ ಗೊತ್ತಾಗಲ್ಲ.
ಹಿಂದಕ್ಕ ತಗೋರತ್ ನಾ ಅಲ್ಲಿ ಮಾಡಿ ಇಲ್ಲಿ ಕಣ ಆ ಮೂಲ್ಯಾಗ ಹೋಗು.
ನಿನ್ ಕಡೆ ಇಟ್ಕೊಂಡು ನನ್ ಕಡೆ.
ಈಗ ಸದ್ಯಕ್ ನಾನು
ಚೋಟು ಸರಿ ಆ ಕಡೆ, ಆ ಕಡೆ ಸರಿ, ಆ ಕಡೆ ಸರಿ. ಆಕಿಗೂ ಕಾಣ್ಲಿ.
ನಾನು ರತ್ನ ಆರಾಮ್ಸೆ ಮಾಡ್ತೀವಿ ನೋಡ್ರಿ. ಇದೆಲ್ಲ ಗಜ್ಜಿ ಬಿಜಿ ಖಾಲಿ ಆದ್ಮೇಲೆ ಮಾಡ್ತೀವಿ, ಹೌದಿಲ್ಲವ?
ನಿಂದ ಮೊಬೈಲ್
ಏನ್?
ಊಟ ನಿಸದ್ದಿ ಈಗ ಅಲ್ಲಿ ಇವ್ರೆಲ್ಲಾರ್ನು ಎದ್ದು ಎಬ್ಬಿಸ್ ಕಳಿಸಿ
ಹ್ಮ್
ಯವ್ವ ನಮ್ಮದು.
ಆರಾಮ್ಸೆ ನಾವು ಕೂತ್ ಊಟ ಮಾಡೋವಂತ.
ಹಾ ನಿಂದೆ
ಹ್ಮ್
ಓಕೆ, ವಿಡಿಯೋ ಇಷ್ಟ ಇದ್ರೆ ಹಂಗೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ.
ನಿಂದೆ. ಏನು ಅಂಶ ಬರವಲ್ದು.
ಉಳ್ಳಾಗಡ್ಡಿ ರೀ, ಏ ನೀನು ಉಳ್ಳಾಗಡ್ಡಿ, ಏ ಉಳ್ಳಾಗಡ್ಡಿ ನಿನ್ಗ ಇಲ್ಲೇ ಹಾಕಿದ್ದ ಹಂಗ ಚುಚ್ಚಕ ಅಲ್ಲ.
ಇಲ್ಲಿ ಬಾಜಾರ್ದಾಗ ಇದು ಬಜ್ಜಿ ಪಾವ್ ಕೊಡ್ತಾರಲ್ಲ, ಅದು ಎಷ್ಟು ಒಂದು ಒಂದು ಬಾಜಿಗೆ?
ಎಷ್ಟ್ ಕೊಡ್ತಾರ್ರಿ? ನಲ್ವತ್ತು ರೂಪಾಯಿ
ನೋಡಿ ಆಕಿ ಚುಟಿದ ಕಲೆ ನೋಡಿಲ್ಲಿ.
ಒಂದ ಬ್ರೆಡ್ ಹ್ಞೂ ಬಾಜಿ.
ಎರಡು.
ಏಯ್, ಚುಟಿದ ಕಲೆ ನೋಡಿಲ್ಲಿ.
ಆ, ಬೆಣ್ಣೆ ಹಚ್ಚಿ ಇದು ಮಾಡ್ತಾರ, ಬೆಣ್ಣೆ ಖಾರ ಹಚ್ಚಿ ಹಂಚಿ ಇದಕ್ಕೆ ಹಚ್ಚಿ ಕೊಡ್ತಾರ.
ಹ್ಞೂ, ಹಂಚಿನ್ಯಾಗ
ಸಣ್ಣ ಸಣ್ಣ ಇರ್ತಾವ.
ನೋಡೀನಿ.
ಎರಡ್ ಪಾವು ಇದು ಬಾಜಿ ಇಷ್ಟೇ ಇರ್ತ. ಇದು ಇದು ಒಂದ್ ಆಗತ್ ನೋಡಿ,
ಇಡ್ತೀನಿ ಚೋಟಿ.
ನಾಲ್ಕು ರೂಪಾಯಿ.
ನಲ್ವತ್ತು ರೂಪಾಯಿ.
ಇನ್ನ ಬಾಲಿ ಇನ್ನೊಂದ್ಸಲ ನಮ್ಮ ಮನೆಗೆ ಅವ ಮಾತು. ಚೋಟು ಜೊತೆ ಯಾರು ಮಾತಾಡ್ಬೇಡ್ರಿ.
ಓಕೆ ರೀ, ನಮ್ಮ ಮತ್ತೆ ಸಿಗ್ತೀವಿ.
ಬಾಯ್.
ಎರಡಿದ್ ಕಡೆ ಬಂದ್ ಮಾಡ್ಲೇನ?
ಪೂರ ಬಂದ್ ಹ್ಞೂ ಶಾರ್ಟ್ ವಿಡಿಯೋ ಮಾಡಂಗೆ ಹಿಂಗ್ ಉದ್ದಕ.
ತಂಗಿಗೆ ಗೊತ್ತಾಗಿಲ್ರಿ ಕ್ಯಾಮರಾ ಆಫ್ ಆಗೈತೆ ಅಂತೇಳಿ ಮತ್ತೊಮ್ಮೆ ಸ್ಟಾರ್ಟ್ ಮಾಡೀನಿ ಅಂತೇಳಿ ಮತ್ತೆ ಹಿಂಗೆ ಉದ್ದವಾಗಿ ಅಂತ ಶಾರ್ಟ್ಸ್ ವೀಡಿಯೋ ಮಾಡೋದಕ್ಕೆ ಸ್ವಲ್ಪ ಫೋನನ್ನು ಈಗ ಉದ್ದವಾಗಿ ಇಟ್ಕೊಂಡು ಮಾಡ್ತೀವಲ್ಲ ನಾವು. ಆವಾಗ ಆಮೇಲೆ ಏನೈತಿ, ಸೊ ಸಾಂಗ್ ಅದಕ್ಕೆ ತಕ್ಕಂಗೆ ಸಿಚುವೇಶನಿಗೆ ತಕ್ಕಂಗೆ ಸಾಂಗನ್ನು ಹುಡುಕಿ ನಾ ಎಡಿಟ್ ಮಾಡಿ ಮತ್ತೆ ಹಾಕ್ತಿರ್ತೀನಿ ರೀ. ಹೆಂಗೆ ಅನ್ಸಿತ್ತಪ್ಪ ಫ್ರೆಂಡ್ಸ್ ಆ ವಿಡಿಯೋ? ಇಲ್ಲಿವರೆಗೂ ಯಾರೆಲ್ಲ ಲೈಕ್ ಮಾಡಿಲ್ಲ ಲೈಕ್ ಮಾಡಿರಿ. family ಜೊತೆಗೆಲ್ಲ ಕೆಲಸಗಳು ಮತ್ತು ಎಲ್ಲ ಮಕ್ಕಳು ಸಂಭಾಳ್ಸೋದು ನಿಮ್ಗೆ ಗೊತ್ತಲ್ರಿ, ಈಗಿನ ಮಕ್ಕಳನ್ನ ಯಾವ ಥರ ನೋಡ್ಕೋಬೇಕು ಏನಂತಂತೇಳಿ. ಕೆಟ್ಟ ಏನಂತಂದ್ರೆ ಎಲ್ಲ ಹಾಂ, ಉಡಾಳ್ ಮಕ್ಕಳನ್ನೇ ಅದಾರ ನೋಡ್ರಿ ಎಲ್ಲರೂ. ಅದ್ರ ಮೂರನೇ ಅಂತಸ್ತು ಒಂದು ನೋಡ್ರಿ. ಹಾಗಾಗಿ ಮತ್ತು ಅವರು ಎಲ್ಲರನ್ನೂ ಬರೀ ವಿಡಿಯೋ ಕೆಲಸದ ಜೊತೆಗೆ ಅವ್ರನ್ನ ಕಾಯೋದು ಒಂದು ದೊಡ್ಡ ಕೆಲಸ ಆಗ್ಬಿಟ್ಟೈತೆ ನಮಗಂತೂ. ಸಾಯಂಕಾಲ ಟೈಮ್ ನೋಡ್ರಿ, ಇಷ್ಟೊತ್ತನ ಮಳೆ ಬಂತು. ಇಲ್ಲಿ ನೋಡ್ತಿರ್ಬೋದು ನೀವು, ನಾಲ್ಕೈದು ದಿನದ ಹೊತ್ತಾಯ್ತು ರೀ ಹಿಂಗೆ ಬೆನ್ನಿಗೆ ಹತ್ತಿದ್ ಬೇತಾಳ್ದಂಗೆ ಮಳೆ ಚಾಲು ಆಗ್ಬಿಟ್ಟೈತೆ ನೋಡ್ರಿ. ಜರ ಈ ಟೈಮ್ದಾಗ ಆರಾಮ್ಸೆ ಹೊರಗೆ ಕುಂಡಿರ್ಬೇಕು ಅಂತ ನಾವು ಅಂದ್ಕೊಂಡಿವಿ. ಆಗಳೇನೆ ಬಂತ್ರಿ ಮಳೆ. ಈಗ ನೋಡ್ರಿ ಸದ್ಯಕ್ಕೆಲ್ಲ ತಣ್ಣಗಾಗೈತೆ, ಒಂಚೂರು ಕೂಲ್ ಆಗೈತಿ. ಮಳೆ ಬಂದು ನಿಂತಾಗ ಅಂತಾರಲ್ರಿ, ಮಳೆ ಬಂದು ಇಷ್ಟೊತ್ತನ ನೀ ಈಗ ನಿಂತೈತಿ. ಇಲ್ಲಿ ಸದ್ಯಕ್ಕೆ ಎಕ್ಸ್ಪಿರಿಮೆಂಟ್ ನಡ್ದೈತಿ ನಮ್ಮ ಸೃಷ್ಟಿ ನಮ್ಮ ರತ್ನನ ಮ್ಯಾಗ.
ಹ್ಮ್ ಕಚ್ಚ ಪಚ್ಚ ಮಾಡಿ ಯಾಕಡೆ ಹೋಯ್ತದ ಇಬ್ಬಿಬ್ರು.
ಯಾವ್ದಾರ ಮೊಬೈಲ್ದಾಗ <laughs> ಯಾವ್ದಾರ ಮೊಬೈಲ್ದಾಗ ಹೇರ್ ಸ್ಟೈಲ ನೋಡಿರ್ತಾಳೆ ನೋಡ್ರಿ ರತ್ನ ಮ್ಯಾಗಾರ ಯಾರ ಮ್ಯಾಗಾರ, ಒಟ್ಟು ಯಾರು ಸಿಗ್ತಾರ ಅವ್ರ ಮ್ಯಾಗ ಎಕ್ಸ್ಪಿರಿಮೆಂಟ್ ಮಾಡ್ತಾಳೆ. ಆಕಿಗೆ ಭಾಳ ಇಂಟ್ರೆಸ್ಟ್ ಎಲ್ಲ ತಲೆ ಗಿಲಿ ಬಾಚಕ್ಕೆ ಮಾಡಕ್ಕೆ ರೆಡಿ ಮಾಡಕ್ಕೆ. ಅವ್ರ ತಂಗಿದೇರ್ನ ಅವ್ರನ್ನ ಎಲ್ಲ ಎಷ್ಟು ಚಂದ ರೆಡಿ ಮಾಡ್ತಾಳ್ರಿ ಈಕಿ. ಪಾರ್ಲರ್ ಗಿರ್ಲರ್ ಕಲ್ತಂದ್ರೆ ಏ ನಮ್ಮ ಈ ಮಂದಿಗೆ ಮುಂದೆ ಟೆನ್ಷನ್ ಇಲ್ಲ ನೋಡ್ರಿ. ಒಂದು ಉದ್ಯೋಗನ ಆಗುತ್ತಾ ನಮ್ಗೆ. ಈ ಹೆಣ್ಮಕ್ಳು ಭಾಳ ಮಂದಿ ಎಲ್ಲ ಮನ್ಯಾಗ. ರತ್ನಾನು ಮೂರು, ಅವ್ರ ತಂಗಿ ಒಬ್ಬೇಕು ನಾಲ್ಕು, ಸ್ನೇಹ ಒಬ್ಬೇಕು ಐದು, ನಾವು ಅಂಟಿದೇರು ಇಷ್ಟು ನಾಲ್ಕು ಮಂದಿ, ಸಾಹಿತ್ಯ ಒಬ್ಬೇಕು ಇಷ್ಟು ಮಂದಿ, ಒಟ್ಟು ಎಂಟು ಹತ್ತು ಮಂದಿ ಚಿಂತೆನೇ ಇಲ್ಲ.
ಸಾಹಿತ್ಯ ಹೋಗ್ಬೇಕಾ?
ಚೋಟಿ ಬೈ
ಚೋಟಿ ಕಳ್ಳೆ ಮುಳ್ಳು ಆಡಕತ್ತೇನು
ಇವ್ರಿನ್ನ ಮುಕ್ಕೊಂಡಾರ ನೋಡ್ರಿ. ಒಲ್ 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 ಮುಕ್ಕೊಳಕ್ ನಾಯಕ್ ಅಂತಿದ್ರು ಮಧ್ಯಾಹ್ನ. ಜಬ್ರಿಸಿ ಬಾಗಿಲು ಹಾಕೊಂಡು ಮುಕ್ಕೊಂಡ್ವಿ. ಎಲ್ಲರೂ ಮುಕ್ಕೊಂಡಾರ, ಹೇಳಾಕ ತಯಾರಿಲ್ಲ. ನಮ್ಮ ಪಿಲ್ಲೊಂದು ದಿನ ಟೈಮ್ ಆಗಿಲ್ರಿ, ಅವನು ಮುಕ್ಕೊಂಡಾನ. ಸ್ವಲ್ಪ ಔಷಧ ಹಾಕಿನ ಮಧ್ಯಾಹ್ನ, ಔಷಧ ಗುಂಗಿಗೆ ಇನ್ನೂ ಹೆಚ್ಚಿಗೆ ಮುಕ್ಕೋತಾನವ. ಖಾಲಿ ಟೈಮ್ದಾಗ ಲೇಟಾಗಿ ಹೇಳ್ತಾನವ ಮಧ್ಯಾಹ್ನ ಮುಕ್ಕೊಂಡಂದ್ರೆ.
ಏಯ್ ಸ್ವಲ್ಪ
ಈಗ ಟೈಮ್ ಏನ ಈಗ ಐದೂವರೆ ಐದೂವರೆ ಆಗೈತ್ರಿ, ಆರು ಏಳದಂಗೆ ಆಗಿಲ್ಲ ಈಗ ಟೈಮ್. ನಾಲ್ಕೂವರೆಗೆ ಚಲೋ ಆಗೈತಿ ಗಾ ಮಳೆ ಗಾಳಿ ಮತ್ತೆ ಚಲೋ ಆತು ನೋಡ್ರಿ. ದಾಳಿ ಹಿಡಿಲಿ ಲೈಟ್ ಒಂದು ಹೋಗ್ಯಾವ, ಲೈಟ್ ಒಂದಿಲ್ಲ. ಸಂಜೆ ಮಳೆ ಇದೇನು ಬಿಡಲ್ರಿ ಸದ್ಯಕ್ಕೆ.
ಈಗ ಯಾಕಂದ್ರೆ ಬಾ ಚಿಕ್ಕ ಮಾಡ್ಬಿಡು.
ಇಲ್ಲ ಓ
ಚಂದ ಬಚ್ಚಕತ್ತಾಳ.
ಈಕೈತ ನಾನೇ ಬಿಚ್ಚಿ ನಾಳೆ ನಾನೇ ಬಾಚ್ತೀನಿ.
ನೀ ಬಿಚ್ಚುತ್ತಿದ್ ಎಲ್ಲಾ ಕರೆ ನನ್ನ ಕೂದ್ಲ ಕೆಡ್ತಾವ, ನನ್ ಕೂದ್ಲು ಬಾರಪ್ಪ.
ಇಲ್ಲ ಓ.
ಬಂದೋಬಸ್ತ್ ಕುಂದಿರ್ತಾವ.
ಆ
ನೀ ಎರಡು ದಿನ ಮೂರು ದಿನ ತಲೆ ಕೋಳಿಕೊಂಡ್ರೆ ನಡಿತೈತಿ.
ಹ್ಮ್ ಸುಮ್ಮನೆ ಮಾರಿ ತಕೊಂಡು.
ನಂದು ಮೊನ್ನೆ ಹಾಕಿದ್ಲಲ್ಲ, ಹಂಗ ಗುತ್ತಾಗಿತ್ತು. ಇವತ್ತು ಮುಂಜಾನೆ ಬಿಚ್ಕೊಂಡಿನ.
ನಮ್ಮ ಪ್ರೀತಿ ಆಂಟಿ ಮದ್ವೆಯಾಗ ಪಾಳೆ ಹಚ್ಚಿಬಿಟ್ಟಿದ್ರು ತಲೆ ಬಾಚ್ಕೊಳಕ.
ಹಾಂ, ಬಾ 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 ಬಾ.
ಬಾಚ್ಕೊಳೋದು ಲಾಸ್ಟಿಗೆ ಬಿಟ್ಟು ಹೋಗ್ಬಿಡೋದು ಒಬ್ರು ಕೂಡಿ.
ಹೌದು, ಮತ್ತೆ ಹಂಗೆ ಆಯ್ತದ. ತಮ್ಮ ಕೆಲಸ ಆತಂದ್ರೆ ಮುಗೀತು, ಮತ್ತೇನು ನೀ ಮಾಡಾರೆ ಬಿಡಾರೆ. ಹೌದಿಲ್ಲ? ನೀ ಮೊದ್ಲೇ ರೆಡಿ ನಿಂದಿರ್ಬೇಕಿಲ್ಲ.
ಖರೆ ನನಗೂ ಅವಾಗ ತಿಳಿಯಲಿಲ್ಲ. ಮರ್ದಿನ ನಾನೇ ಫಸ್ಟ್ ರೆಡಿ ಆಗ್ಬಿಟ್ಟೆ ಎಲ್ಲಕ್ಕಿಂತ.
ಹಂಗ ಅದು ಎಲ್ಲ ಆಗೋಗನಂತ ಐತೈತದು. ಹಂಗೆ ಮಾಡ್ಬೇಕಾಗಿತ್ತು, ಹಿಂಗೆ ಮಾಡ್ಬೇಕಾಗಿತ್ತು ಅಂತೇಳಿ.
ಆ ರಾತ್ರಿ ಎಂಗೇಜ್ಮೆಂಟ್ ಇಟ್ಟು ಇಟ್ಟಿದ್ರು ನೋಡು, ಆ ಫಸ್ಟಿಗೆ ಎಲ್ಲರೂ ಹಂಗೆ ಮಾಡೋಣ.
ಹ್ಞೂ,
ಮರ್ದಿನ ಪಟ ಪಟ ನಾನೇ ರೆಡಿ ಆದೆ.
ಕೆಟ್ಟ ಮ್ಯಾಗ ಬುದ್ಧಿ ಬಂತಂತ ಹೇಳಿ.
ಮೂವತ್ ಸಾವಿರ ರೂಪಾಯಿ ಅಂತ ಆಕಿಗ್ ಮೇಕಪ್ ಮಾಡಕ್ ಬಂದಾಗ.
ಮೇಕಪ್ ಮಾಡಕ್ ಮೂವತ್ತು ಸಾವಿರ ರೂಪಾಯಿ ತಗೊಂಬಂದ್ ಕೊಟ್ರ.
ಹ್ಞೂ, ಎಷ್ಟು ಸರಿ ಅರ್ಶಿನಕ್ಕೊಮ್ಮೆ?
ಮತ್ ಇನ್ನೊಬ್ರಿಗೆ ಯಾರಿಗೆ ಬಾಚ್ಲಿಲ್ಲ ಆಕಿಗೆ. ಎರಡು ಸರಿ.
ಎರಡೇ ಸರಿ? ಒಂದು ಸರಿಗೆ ಹದಿನೈದು ಸಾವಿರ. ಅದಕ್ಕೆ ನಿಂಗೆ ಹೇಳ್ತೀನಿ ಪಾರ್ಲರ್ ಕಲಿಯವ ಅಂತೇಳಿ. ನಾಳೆ ನಮ್ಗೆ ಇಪ್ಪತ್ತು ಮೂವತ್ತು ಸಾವಿರ ರೂಪಾಯಿ ಕೊಡದಾರ ತಪ್ಪು ಕಡೆ. ನಾವು ಸಂಜೆ ಮಾಡಿ ಗುಡಿಗೆ ಹೋಗ್ಬೇಕಂತ ನಮ್ಮ ಪ್ಲ್ಯಾನಿಂಗ್ ಇತ್ತು ರೀ. ಇದೇನೆಲ್ಲ ಉಲ್ಟಾ ಪಲ್ಟಾ ಮಾಡಿಬಿಡ್ತೀರಿ ಪ್ಲ್ಯಾನಿಂಗ್ ಎಲ್ಲ ದಾಳಿ ಹೊಡಿಲಿ. ಮಳೆ ಬಂದ್ರೂ ಚಲೋ ಬಿಡ್ರಿ ಮತ್ತು ಆರ
ಹೊಲ ಇದ್ದಲ್ಲಿ ಆಗಲ್ಲಲ್ಲ ಇಲ್ಲಿ.
ಎಲ್ಲರಿಗೂ. ಹ್ಞೂ, ಅದೇ ಅಂತೀನಿ. ಹಳ್ಳಿ ಕಡೆ ಹೊಲ ಪಲ ಇದ್ದಲ್ಲಿ ಅಡವ್ಯಾಗಾದ್ರೆ ಒಂದು ಸ್ವಲ್ಪ ರೈತರಿಗೆ ಎಲ್ಪ್ ರೀ. ಸಿಟಿ ಊರಾಗ ಆದ್ರೂ ಕುಡಿಯೋ ನೀರು ಸಿಗ್ತಾವಲ್ಲವ? ಕುಡಿಯೋ ನೀರು ನೋಡಿಲ್ಲ ಈಗ ಆರು ದಿನಕ್ಕೆ ಏಳು ದಿನಕ್ಕೆ ಬಿಡ್ತಾರ.
ಹೊಳಿ ನೀರ ಅವು.
ಹಾಂ, ಮತ್ತು ಅವೇ ಒಳ್ಳೆ ನೀರೇ. ಇಲ್ಲಿ ಮಳೆ ಬಂತಂದ್ರೆ ನಮ್ಮಂಥವ್ರಿಗೆ ಕುಡಿಯೋಕೆ ನೀರ, ವಾಪರಸಕ್ಕೆ ನೀರ.
ಹೊಳಿ ಇಲ್ಲಿ ಐತೆ ನಂಗೆ.
ಹಾಂ, ಪುಣ್ಯ ಕಡೆ ಐತಿ, ಆ ಕಡೆದೇ ಕಲೆಕ್ಷನ್ ಈ ಕಡೆ ಎಲ್ಲ. ಹೋಯ್ವಾ, <laughs> ಇದೆಲ್ಲ ಒಟ್ಟು ಆಲ್ರಿ ಫಿನಿಶಿಂಗ ತೋರಿಸ್ತೀನಿ. ಮಳೆ ಒಂದು ಚಾಲೂ ಐತಿ ನೋಡ್ರಿ.